ರಾಜ್ಯದ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಗ್ಲೋಬಲ್ ಎಜುಕೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಳೆಯಿಂದ ಎಸ್ ಎಸ್ ಸಿ ಪರೀಕ್ಷೆಯನ್ನು ಎದುರಿಸ್ತಕ್ಕಂತಹ ಒಂದು ಸ್ಪರ್ಧಾ ಮಿತ್ರರಿಗೆ ಶುಭ ಹಾರೈಕೆಗಳನ್ನ ಹೇಳ್ತಾ, ನಿಮ್ಮ ಒಂದು ಕೊನೆಯ ತಯಾರಿ ಉತ್ತಮವಾಗಿರಲಿ. ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವ. ಓಕೆ, ಯಾರು ಎಸ್ ಎಸ್ ಸಿ ಅದೇ ರೀತಿ ಅಗ್ನಿವೀರ್ ಕ್ಲಾಸ್ಗಳನ್ನ ಕೇಳ್ತಾ ಇದ್ದೀರಾ, ಅವರು ಈ ಒಂದು ವಿಡಿಯೋನ ಉಪಯೋಗ ತೆಗೆದುಕೊಳ್ಬೇಕು. ಓಕೆ, ಇಲ್ಲಿ ನೋಡ್ರಿ, ಇದು ಯಾವಾಗಿಂದ ಅಂತಂದ್ರೆ ಹತ್ತೊಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಶಿಫ್ಟ್ ಒನ್ ಅಲ್ಲಿ ನಡೆದಿರ್ತಕ್ಕಂಥ ಅಗ್ನಿವೀರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ. ಈ ಸೈನ್ಸ್ ಪ್ರಶ್ನೆಗಳು ನಿಮ್ಗೆ ಎಸ್ ಎಸ್ ಸಿ ಎಕ್ಸಾಮ್ ನಲ್ಲಿ ಬರ್ಬೋದು. ನಿಮ್ಗೆ ಟೈಮ್ ಇದ್ರೆ ನೀವು ಕೂಡ ಏನಪ್ಪಾ ಅಂದ್ರೆ ಸೈನ್ಸ್ ಕ್ಲಾಸನ್ನ ನೋಡ್ಬೇಕಾಗತ್ತೆ. ಓಕೆ, ಮೂರಿಂದ ನಾಲ್ಕು ಪ್ರಶ್ನೆಗಳು ಕೂಡ ಎಸ್ ಎಸ್ ಸಿ ಜಿ ಡಿ ಅಲ್ಲಿ ಕೂಡ ಬರ್ತವೆ. ಓಕೆ, ನೇರವಾಗಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ guys, which of the following device is based upon magnetic effect of electric current? ನೋಡ್ರಿ ಏನಿದೆ ಕ್ವಶನ್ ನಮ್ದು, which of the following device is based upon magnetic magnetic effect of electric current? Magnetic effect of electric current ಅಂದ್ರೆ ಏನ್ ನಮ್ಗೆ ಐಡಿಯಾ ಇರಬೇಕು. ಮೊದಲು ನೋಡ್ರಿ, ಮ್ಯಾಗ್ನೆಟ್ ಅಂದ್ರೆ ನಮ್ಗೆ ಗೊತ್ತಿರತಕ್ಕಂಥದ್ದು ಮ್ಯಾಗ್ನೆಟ್ ಮೀನ್ಸ್ ಅಯಸ್ಕಾಂತ. ಮ್ಯಾಗ್ನೆಟ್ ಅಂದ್ರೆ ಏನು ಕರಿತೀವಿ ನಾವು? ಅಯಸ್ಕಾಂತ ಅಂತ ಕರಿತೀವಿ. ಇಲ್ಲಿ ಎಲೆಕ್ಟ್ರಿಕ್ ಕರೆಂಟ್ ಅಂದ್ರೆ ವಿದ್ಯುತ್ ಪ್ರವಾಹ. ಏನಂತ ಕರಿತೀವಿ? ಎಲೆಕ್ಟ್ರಿಕ್ ಅಂದ್ರೆ ಎಲೆಕ್ಟ್ರಿಸಿಟಿ, ವಿದ್ಯುತ್, ಕರೆಂಟ್. ಓಕೆ, ವಿದ್ಯುತ್ ಪ್ರವಾಹ. ಹಾಗಾದ್ರೆ ಕ್ವಶನ್ ಏನಿದೆ ಅಂತಂದ್ರೆ, ಕೆಳಗಿನ ಯಾವ ಒಂದು ಸಾಧನ ವಿದ್ಯುತ್ ಕಾಂತೀಯ ಪ್ರೇರಣೆಯ ಆಧಾರದ ಮೇಲೆ ಕೆಲಸ ಮಾಡ್ತದ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನಮ್ಗೆ ಇವ್ ಎರಡು ಟರ್ಮ್ ಗೊತ್ತಿದ್ರೆ ಇವುಗಳನ್ನ ಆಪ್ಷನ್ ಅನ್ನ ಹಾಕ್ಬೋದು. ನೋಡ್ರಿ, ಒಂದೇನಿದೆ, ಎಲೆಕ್ಟ್ರಿಕ್ ಬಲ್ಬ್ ಇದೆ. ಎಲೆಕ್ಟ್ರಿಕ್ ಬಲ್ಬ್ ನಲ್ಲಿ ಏನಾದ್ರೂ ಅಯಸ್ಕಾಂತ ಇರ್ತದ? ನೋ. ಎಲೆಕ್ಟ್ರಿಕ್ ಬಲ್ಬ್ ಏನಂತಂದ್ರೆ ಅಲ್ಲಿ ವಿದ್ಯುತ್ ಏನಾಗ್ತದಪ್ಪ ಅಂತಂದ್ರೆ ವಿದ್ಯುತ್ ಇದ್ದ ಉಷ್ಣ ಉಷ್ಣ ಆಗ್ತದ. ವಿದ್ಯುತ್ ಉಷ್ಣೋತ್ಪಾದನಾ ಪರಿಣಾಮದಲ್ಲಿ ಕೆಲಸ ಮಾಡ್ತಾವ. ಇಲ್ಲಿ ನೋಡ್ರಿ, ಎಲೆಕ್ಟ್ರಿಕ್ ಫ್ಯೂಸ್, ಫ್ಯೂಸ್ ಅಲ್ಲಿ ಯಾವುದೇ ರೀತಿ ಏನಪ್ಪಾ ಅಂದ್ರೆ ಮ್ಯಾಗ್ನೆಟ್ ಇರೋದಿಲ್ಲ. ನೆಕ್ಸ್ಟ್ ಇರ್ತಕ್ಕಂಥದ್ದು ಎಲೆಕ್ಟ್ರಿಕ್ ಬೆಲ್ ಅಂತಂದ್ರೆ ವಿದ್ಯುತ್ ಗಂಟೆ ಅಂತ ಕರಿತೀವಿ ನಾವು. ವಿದ್ಯುತ್ ಗಂಟೆ ಫಾರ್ ಎಕ್ಸಾಂಪಲ್ ನೀವು ಮನೆ ಬಾಗಿಲಿಗೆ ಏನಪ್ಪಾ ಅಂದ್ರೆ ಕುಂದ್ರಿಸಿರ್ತೀರಾ, ಅಲ್ಲಿ ಏನಾಗಿರ್ತದೆ ಅಪ್ಪ ಅಂದ್ರೆ ಅದಕ್ಕೊಂದು ವಿದ್ಯುತ್ ಗಂಟೆ ಇರ್ತದ. ಆ ಒಳಗಡೆ ಇರ್ತಕ್ಕಂಥ ಗಂಟೆ ಒಳಗೆ ಏನಿರ್ತದ ಅಂದ್ರೆ ಮ್ಯಾಗ್ನೆಟ್ ಇರ್ತದ, ಹೌದಾ? ಎಲೆಕ್ಟ್ರಿಕ್ ಏನಪ್ಪಾ ಅಂದ್ರೆ ಪ್ರೆಸ್ ಒಳಗೂ ಕೂಡ ಏನ ಮ್ಯಾಗ್ನೆಟ್ ಇರೋದಿಲ್ಲ. ಹಾಗಾದ್ರೆ ನಮ್ಗೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಎಫೆಕ್ಟ್ ಮೇಲೆ ಕೆಲಸ ಮಾಡ್ತಕ್ಕಂಥದ್ದು ಯಾವ್ದಂತಂದ್ರೆ ಆಪ್ಷನ್ ಸಿ ಎಲೆಕ್ಟ್ರಿಕ್ ಬೆಲ್ ಆಗತ್ತೆ. ಯಾವ್ದಾಗತ್ತೆ? Electric bell is a right answer for first question. Second question ಅನ್ನ ನೋಡೋಣ. ಇಲ್ಲಿ ನೋಡ್ರಿ, ಸೆಕೆಂಡ್ ಕ್ವಶನ್ ಏನಿದೆ ಅಂತಂದ್ರೆ this is based on reproduction chapter. Okay, the female gametes in women is called. ಏನಂತಂದ್ರೆ ಫಿಮೇಲ್ ಗ್ಯಾಮೆಟ್ ಯಾವುದು ಅಂತ ಕೇಳಿದಾನೆ. ನೋಡ್ರಿ, ಇದು ರೀಪ್ರೊಡಕ್ಷನ್. ಇಲ್ಲಿ ನೋಡ್ರಿ, ನಿಮ್ಗೆ ಐಡಿಯಾ ಏನೇನ್ ಇರ್ಬೇಕಂದ್ರೆ ಒಂದು ಮೇಲ್ ಗ್ಯಾಮೆಟ್ ಬಗ್ಗೆ ಇರ್ಬೇಕಾಗತ್ತೆ, ಒಂದು ಮೇಲ್ ಗ್ಯಾಮೆಟ್, ಇನ್ನೊಂದು ಫಿಮೇಲ್ ಗ್ಯಾಮೆಟ್ಸ್. ಓಕೆ, ಇಲ್ಲಿ ಏನ್ ಕೇಳಿದಾನೆ ಅಂತಂದ್ರೆ ಫಿಮೇಲ್ ಗ್ಯಾಮೆಟ್ ಯಾವುದು ಅಂತ ಕೇಳಿದಾನೆ. ನಮ್ಗೆ ಫಿಮೇಲ್ ಗ್ಯಾಮೆಟ್ ಮತ್ತು ಮೇಲ್ ಗ್ಯಾಮೆಟ್ ಎರಡದ್ರ ಬಗ್ಗೆ ಐಡಿಯಾ ಇರಬೇಕು. ನೋಡ್ರಿ, ಫಿಮೇಲ್ ಗ್ಯಾಮೆಟ್ಗೆ ಏನಂತ ಕರಿತೀವಿ ಅಂದ್ರೆ ನಾವು ಓವಮ್ ಅಥವಾ ಓವಾ ಅಂತ ಕರಿತೀವಿ. ಓವಮ್ ಇದಕ್ಕೆ ಆಲ್ಸೋ ಕಾಲ್ಡ್ ಎಗ್ ಅಂತ ಕರೀತಾರೆ. ಏನಂತ ಕರಿತೀವಿ ನಾವು? ಎಗ್ ಅಂತ ಕರಿತೀವಿ. ಇದು ಫಿಮೇಲ್. ನೆಕ್ಸ್ಟ್ ಮೇಲ್ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಮೇಲ್ ಏನಂತಂದ್ರೆ sperm is the male gamete. ಸ್ಪರ್ಮಿಗೆ ಏನ್ ಕರಿತೀವಿ ಅಂದ್ರೆ ನಾವು ಮೇಲ್ ಗ್ಯಾಮೆಟ್ ಅಂತ ಕರಿತೀವಿ. ಓಕೆ, ಇದು ಫಿಮೇಲ್ ಗ್ಯಾಮೆಟ್, ಇದು ಮೇಲ್ ಗ್ಯಾಮೆಟ್. ಈ ಎರಡೂ ಕೂಡ fertilization. Fertilization means fusion of male and female gamete. This is called fertilization ಅಂತ ಕರಿತೀವಿ. ಏನಂತ ಕರಿತೀವಿ ನಾವು ಅದಕ್ಕೆ? ಫರ್ಟಿಲೈಸೇಷನ್ ಅಂತ ಕರಿತೀವಿ. Fusion of male and female gamete is called fertilization. ಯಾವುದು ಗಂಡು ಲಿಂಗ ಮತ್ತು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಎರಡೂ ಏನಾಗ್ತಾವ ಅಂದ್ರೆ ಕೂಡಿ ಏನಾಗ್ತದ? ಫರ್ಟಿಲೈಸೇಷನ್ ಆಗತ್ತ. ಫರ್ಟಿಲೈಸೇಷನ್ ಆದ ನಂತರ ಏನ್ ಫಾರ್ಮೇಶನ್ ಆಗ್ತದ ಅಂದ್ರೆ ನಮ್ಗೆ ಇಲ್ಲಿ ಜೈಗೋಟ್ ಫಾರ್ಮ್ ಆಗತ್ತ. ಏನ್ ಫಾರ್ಮ್ ಆಗತ್ತ ಇಲ್ಲಿ? ಜೈಗೋಟ್. ಓಕೆ, ಈ ಜೈಗೋಟ್ ನಂತರದಲ್ಲಿ ಏನಾಗ್ತದೆ ನಮ್ಗೆ? ಎಂಬ್ರಿಯೋ ಆಗಿ ಡೆವಲಪ್ಮೆಂಟ್ ಆಗ್ತದ, ಆಮೇಲೆ ಬೇಬಿ ಆಗ್ತದ. ಏನಾಗ್ತದೆ ಇದು? Embryo formation. ಪ್ರತಿಯೊಂದು ಕ್ವಶನ್ಸ್ ಏನಂದ್ರೆ ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳೇ. ಇಲ್ಲಿ ಕೇಳಿದ್ದು ಫಿಮೇಲ್ ಗ್ಯಾಮೆಟ್ ಯಾವ್ದಂತ ಕೇಳಿದಾನೆ. ಆಪ್ಷನ್ ಎ ಇದೆ, ಸ್ಪರ್ಮ್ ಇದೆ. ಸ್ಪರ್ಮ್ ಏನಾಗತ್ತೆ ನಮ್ಗೆ? ಮೇಲ್ ಗ್ಯಾಮೆಟ್ ಆಗತ್ತೆ. ಸ್ಪರ್ಮ್ ಏನಾಗತ್ತೆ? ಮೇಲ್ ಗ್ಯಾಮೆಟ್. ಅದೇ ರೀತಿ ಎರಡನೇ ಆಪ್ಷನ್ ಯಾವ್ದಂದ್ರೆ ಓವಾ ಇದೆ. Ova ovum is called female gamete. ಯಾವ್ದಾಗತ್ತೆ? Female gamete. Next embryo ನೋಡ್ರಿ, ಜೈಗೋಟ ಈ ತರ ಬರ್ತವೆ. ಯಾವಾಗ ಅಂತಂದ್ರೆ ಎರಡು ಫ್ಯೂಸ್ ಆದಾಗ ಫರ್ಟಿಲೈಸೇಷನ್ ಆಗತ್ತೆ. ಫರ್ಟಿಲೈಸೇಷನ್ ಆದ ನಂತರ ಏನ್ ಫಾರ್ಮೇಟ್ ಆಗತ್ತೆ ಅಂದ್ರೆ ಅಲ್ಲಿ ಜೈಗೋಟ್ ಫಾರ್ಮ್ ಆಗತ್ತೆ. ಆ ನಂತರ ಏನ್ ಬೆಳೆಯುತ್ತೆ ಅಲ್ಲಿ? ಎಂಬ್ರಿಯೋ ಫಾರ್ಮೇಶನ್ ಆಗಿ ಬೇಬಿ ಏನಾಗತ್ತೆ? ಡೆವಲಪ್ಮೆಂಟ್ ಆಗತ್ತೆ. ಓಕೆ, ಕ್ಲಿಯರ್? ಎರಡನೇ ಪ್ರಶ್ನೆಗೆ ಆನ್ಸರ್ ಯಾವ್ದಂತಂದ್ರೆ ova. Next question, the blood is purified in. Blood ಅಂತಂದ್ರೆ ರಕ್ತ, ಪ್ಯೂರಿಫೈ ಅಂತಂದ್ರೆ ಪರಿಶುದ್ಧ, ಶುದ್ಧ ಆಗ್ತಕ್ಕಂಥದ್ದು. ರಕ್ತದ ಶುದ್ಧೀಕರಣ ಎಲ್ಲಿ ಆಗ್ತದೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ರಕ್ತ ಎಲ್ಲಿ ಶುದ್ಧೀಕರಣ ಆಗ್ತದೆ ಅಂತಂದ್ರೆ ಆಪ್ಷನ್ ಎ ಇರ್ತಕ್ಕಂಥದ್ದು ಕಿಡ್ನಿ, ನೆಕ್ಸ್ಟ್ ಇರ್ತಕ್ಕಂಥದ್ದು lungs, option C heart, next intestine. ನಿಮಗೆ ಬ್ಲಡ್ ಅಂದ ತಕ್ಷಣ ಏನಪ್ಪಾ ಅಂದ್ರೆ ನೀವು ಹಾರ್ಟಿಗೆ ಹೋಗ್ಬಿಡ್ತೀರಾ. ಹಾರ್ಟ್ ಫಂಕ್ಷನ್ ನ ಬ್ಲಡ್ ಅನ್ನ ಪ್ಯೂರಿಫೈ ಮಾಡೋದಲ್ಲ, ಅದು ಪಂಪ್ ಮಾಡ್ತದ. ಕ್ಲಿಯರ್ ಆಗಿ ಗೊತ್ತಿರಬೇಕು, ಸಿಂಪಲ್ ಕಾನ್ಸೆಪ್ಟ್ ಇರ್ತಾವ. ಓಕೆ, ಹಾರ್ಟ್ ಫಂಕ್ಷನ್ ಬ್ಲಡ್ ಪ್ಯೂರಿಫಿಕೇಶನ್ ಅಲ್ಲ, ಅದೇನ್ ಮಾಡ್ತದ ಅಂತಂದ್ರ ಹೃದಯದ ಎಲ್ಲಾ ಭಾಗಗಳಿಗೆ ರಕ್ತವನ್ನ ಕಳಿಸ್ತದ, ಆಕ್ಸಿಜನ್ ಇರ್ತಕ್ಕಂಥ ರಕ್ತವನ್ನ ಕಳಿಸ್ತದ, ಕಾರ್ಬನ್ ಡೈಆಕ್ಸೈಡ್ ಇರ್ತಕ್ಕಂಥ ರಕ್ತವನ್ನ ತಗೊಂಡ್ ಬರ್ತದ. ಇದಷ್ಟೇ ಮಾತ್ರ ಹೃದಯದ ಕೆಲಸ. ಅವ್ನ್ ಕೇಳಿದ್ದು ರಕ್ತವನ್ನ ಶುದ್ಧೀಕರಣ ಮಾಡ್ತಕ್ಕಂಥದ್ದು ಯಾವ್ದಂದ್ರೆ ನಮಗ ಆನ್ಸರ್ ಯಾವ್ದಾಗತ್ತೆ ಅಂದ್ರೆ ಅಲ್ಲಿ ಕಿಡ್ನಿ ಆಗತ್ತೆ. ಯಾವ್ದಾಗತ್ತೆ? ಕಿಡ್ನಿ. ಪ್ಯೂರಿಫೈ ಮಾಡ್ತಕ್ಕಂಥದ್ದು ಯಾವ್ದು? ಕಿಡ್ನಿ. ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ಲಾಸ್ಟ್ ಕ್ಲಾಸ್ ನಲ್ಲಿ ಹೇಳಿದ್ದೆ ನಾವು, ಲಂಗ್ಸ್ ಅಂತಕ್ಕಂಥದ್ದು ರೆಸ್ಪಿರೇಟರಿ ಸಿಸ್ಟಮ್ ಅಲ್ಲಿ ಬರ್ತಕ್ಕಂಥದ್ದು, ಹಾರ್ಟ್ ಅಂತಕ್ಕಂಥದ್ದು ಎಲ್ಲಿ ಬರ್ತದೆ ನಮ್ಗೆ? ಸರ್ಕ್ಯುಲೇಟರಿ ಸಿಸ್ಟಮ್ ಅಲ್ಲಿ ಬರ್ತಕ್ಕಂಥದ್ದು. ಯಾವ ಸಿಸ್ಟಮ್? Circulatory system. Next ನೋಡ್ರಿ ಆಪ್ಷನ್ ಇರ್ತಕ್ಕಂಥದ್ದು ಇಂಟೆಸ್ಟೈನ್ ಏನಪ್ಪಾ ಅಂತಕ್ಕಂಥದ್ದು. ಇಂಟೆಸ್ಟೈನ್ ಎಲ್ಲಿ ಬರ್ತದೆ ನಮಗೆ? Digestive system. ಪ್ರತಿಯೊಂದು ಕ್ಲಾಸ್ ಅನ್ನು ನೋಡ್ತಾ ಹೋಗಿ ಅವೇ ಕ್ವಶನ್ಸ್ ಏನಾಗ್ತಿರ್ತಾವ ಅಂದ್ರೆ ರಿಪೀಟ್ ಆಗ್ತಾ ಇರ್ತಾವ. ಡೈಜೆಸ್ಟಿವ್ ಸಿಸ್ಟಮ್ ನಲ್ಲಿ ಬರ್ತಕ್ಕಂಥದ್ದು ಲಾಸ್ಟ್ ಕ್ಲಾಸ್ ಹೇಳಿದೆ ಏನಂತಂದ್ರೆ ಫ್ಯಾಟ್, ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಎಲ್ಲಿ ಡೈಜೆಸ್ಟ್ ಆಗ್ತಾವ ಅಂದ್ರೆ ಸ್ಮಾಲ್ ಇಂಟೆಸ್ಟೈನ್ ಅಲ್ಲಿ ಡೈಜೆಸ್ಟ್ ಆಗ್ತಾವ. ಮತ್ತೆ ಎಲಿಮೆಂಟರಿ ಕೆನಾಲ್ ಅಲ್ಲಿ ಅತ್ಯಂತ ದೊಡ್ಡ ಭಾಗ ಯಾವ್ದಂದ್ರೆ ಇಂಟೆಸ್ಟೈನ್, ಸ್ಮಾಲ್ ಇಂಟೆಸ್ಟೈನ್ ಆಗಿರ್ತದ. ಇದ್ರ ಬಗ್ಗೆ ಏನಪ್ಪಾ ಅಂದ್ರೆ ಐಡಿಯಾ ಇರಬೇಕು. ಇಲ್ಲಿ ಮೂರನೇ ಪ್ರಶ್ನೆ ಇರ್ತಕ್ಕಂಥದ್ದು the blood is purified in ಎಲ್ಲಿ ಅಂತಂದ್ರೆ ಕಿಡ್ನಿ. ಯಾವ್ದು ಯಾವ್ದ್ರಲ್ಲಿ ಆಗ್ತಂದ್ರೆ ಕಿಡ್ನಿ ಅಂತಕ್ಕಂಥದ್ದು. ಈ ಕಿಡ್ನಿಯಲ್ಲಿ ಏನಿರ್ತಾವ ಅಂದ್ರೆ ನೆಫ್ರಾನ್ಸ್ ಇರ್ತಾವ. ಏನಿರ್ತಾವ? ನೆಫ್ರಾನ್ಸ್ ಅಂತ ಕರಿತ ಕರಿತೀವಿ. ಈ ನೆಫ್ರಾನ್ಸ್ ನೋಡ್ರಿ, study of kidney is called nephrology. Study of kidney is called nephrology ಅಂತ ಕರಿತೀವಿ. ಕಿಡ್ನಿ ಅಧ್ಯಯನಕ್ಕೆ ಏನ್ ಕರಿತೀವಿ ಅಂದ್ರೆ ನಾವು ನೆಫ್ರಾಲಜಿ ಅಂತ ಕರಿತೀವಿ. ಕ್ಲಿಯರ್?
ನೆಕ್ಸ್ಟ್ ಕ್ವಶನ್ ಹೋಗೋಣ. The fourth question is very simple. Main organ of respiratory system in human body. This is previous ಏನಪ್ಪಾ ಅಂದ್ರೆ ಇಪ್ಪತ್ತು ಏಪ್ರಿಲ್ ಅಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಸೇಮ್ ಕ್ವಶನ್ ಇದೆ ನೋಡಿ. ಹತ್ತೊಂಬತ್ತರಲ್ಲಿ ನಡೆದಿರ್ತಕ್ಕಂಥದ್ರಲ್ಲಿ ಸೇಮ್ ಕ್ವಶನ್ ಇದೆ. ಜಸ್ಟ್ ಲಾಸ್ಟ್ ಏನಪ್ಪಾ ಅಂದ್ರೆ ಸ್ಲೈಡ್ ಅಲ್ಲಿ ಕೂಡ ಆನ್ಸರ್ ನೋಡಿದ್ರಿ ನೀವು. ಏನ್ ಕೇಳಿದಾನೆ? Main organ of respiratory system, respiration ಉಸಿರಾಟ ಕ್ರಿಯೆಯಲ್ಲಿ ಬರ್ತಕ್ಕಂತಹ ಒಂದು ಪ್ರಮುಖವಾಗಿರ್ತಕ್ಕಂಥ ಆರ್ಗನ್ ಯಾವುದು, ಅಂಗ ಯಾವುದು ಅಂತ ಕೇಳಿದಾನೆ. ಆಪ್ಷನ್ ಇರ್ತಕ್ಕಂಥದ್ದು ಲಂಗ್ ಇದೆ, ಕಿಡ್ನಿ ಇದೆ, ಸ್ಕಿನ್ ಇದೆ, ಹಾರ್ಟ್ ಇದೆ. ನಮ್ಗೆ ರೆಸ್ಪಿರೇಷನ್ ಅಂತ ಬಂದಾಗ ಯಾವ್ದು ಬರ್ತದೆ ನಮ್ಗೆ ಆನ್ಸರ್ ಏನಾಗತ್ತೆ? ಲಂಗ್ ಆಗತ್ತೆ. ಓಕೆ, ಲಂಗ್ಸ್, ಶ್ವಾಸಕೋಶಗಳು ಆನ್ಸರ್ ಆಗತ್ತೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ಕಿಡ್ನಿಯಲ್ಲಿ ಬರ್ತದಪ್ಪ ನಮ್ಗೆ ಅಂತಂದ್ರೆ ಎಕ್ಸ್ಕ್ರೀಷನ್ ಅಲ್ಲಿ ಬರ್ತಕ್ಕಂಥದ್ದು. ಎಕ್ಸ್ಕ್ರೀಷನ್ ಮೀನ್ಸ್ ವಿಸರ್ಜನೆ. ವಿಸರ್ಜನೆ ಮಾಡ್ತಕ್ಕ ಬ್ಲಡ್ ಅನ್ನ ಪ್ಯೂರಿಫೈ ಮಾಡಿ ಯೂರಿಯಾ ಏನ್ ಬರ್ತದ, ಆ ಯೂರಿಯಾವನ್ನ ಏನ್ ಮಾಡ್ತದ್ರ ಹೊರಗೆ ಹಾಕ್ತದ. That is called excretion. Organ ಯಾವ್ದಂತಂದ್ರೆ that is kidney. Two pair of kidneys are there. ಎರಡು ಏನಪ್ಪಾ ಅಂದ್ರೆ ನಮ್ಮಲ್ಲಿ ಕಿಡ್ನಿಗಳು ಕಂಡು ಬರ್ತವೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ಸ್ಕಿನ್ ಇದೆ. ಅದೇ ನಂತರ ಏನಪ್ಪಾ ಅಂದ್ರೆ ಲಾಸ್ಟ್ ಇರ್ತಕ್ಕಂಥದ್ದು ಹಾರ್ಟ್. ಹಾರ್ಟ್ ಯಾವ ಸಿಸ್ಟಮ್ ಅಲ್ಲಿ ಬರ್ತಕ್ಕಂಥದ್ದು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಸರ್ಕ್ಯುಲೇಟರಿ ಸಿಸ್ಟಮ್ ಅಲ್ಲಿ ಬರ್ತಕ್ಕಂಥದ್ದು. So answer for this question, fourth question answer ಏನಾಗತ್ತೆ ನಮ್ಗೆ ಇಲ್ಲಿ? ಲಂಗ್ಸ್ ಆಗತ್ತೆ, ಶ್ವಾಸಕೋಶಗಳು. ಕ್ಲಿಯರ್? ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. The green plants convert solar energy into, ಏನಂತಂದ್ರೆ ನಿಮ್ಗೆ ಕನ್ನಡದಲ್ಲಿ ಅರ್ಥ ಆಗಿರ್ತದ. ಗ್ರೀನ್ ಅಂದ್ರೆ ಹಸಿರು, ಪ್ಲಾಂಟ್ಸ್ ಅಂದ್ರೆ ಸಸ್ಯಗಳು. ಹಸಿರು ಸಸ್ಯಗಳು ಸೋಲಾರ್ ಎನರ್ಜಿಯನ್ನ ಅಂದ್ರೆ ಸೌರ ಶಕ್ತಿ, ಸೂರ್ಯನಿಂದ ಬರ್ತಕ್ಕಂತ ಶಕ್ತಿಯನ್ನ ಯಾವ ಎನರ್ಜಿಯಾಗಿ ಕನ್ವರ್ಟ್ ಮಾಡ್ತವೆ ಅಂತ ಪ್ರಶ್ನೆ ಕೇಳಿದಾನೆ. ನೋಡ್ರಿ, energy, law of conservation of energy ಏನ್ ಹೇಳ್ತದೆ ಅಂತಂದ್ರೆ energy neither be created nor be destroyed, but you can change from one form of energy to the another form of energy. ಎನರ್ಜಿಯನ್ನ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಏನ್ ಮಾಡ್ಬೋದು ನಾವು? ಪರಿವರ್ತಿಸ್ತಕ್ಕಂಥದ್ದು. ಓಕೆ, ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ನೋಡ್ರಿ, ಇಸ್ತ್ರಿ ಕಲ್ ಇದೆ ಅಂತಂದ್ರೆ ಇಸ್ತ್ರಿ ಕಲ್ಲಿಗೆ ಏನ್ ಕೊಡ್ತೀರಿ ನೀವು? ಎಲೆಕ್ಟ್ರಿಕ್ ಎನರ್ಜಿಯನ್ನ ಕೊಟ್ಟಿರ್ತೀರಾ. ಅದು ಯಾವ ಎನರ್ಜಿ ಕನ್ವರ್ಟ್ ಆಗುತ್ತೆ ಅಂದ್ರೆ ಅಲ್ಲಿ ಹೀಟ್ ಎನರ್ಜಿ ಆಗತ್ತೆ ಐರನ್ ಬಾಕ್ಸ್ ತಗೊಂಡಾಗ. ನೆಕ್ಸ್ಟ್ ನೀವು ಅಂಗೈಗಳನ್ನ ಉಸ್ತೀರಾ, ಇಲ್ಲಿ ಮಸ್ಕ್ಯುಲರ್ ಎನರ್ಜಿ ಏನಾಗತ್ತೆ ಅಂದ್ರೆ ಹೀಟ್ ಎನರ್ಜಿ ಆಗಿ ಕನ್ವರ್ಟ್ ಆಗತ್ತೆ. ಎನರ್ಜಿ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಏನಾಗ್ತದ, ಬದಲಾಗ್ತದ. ಇಲ್ಲಿ ಇರ್ತಕ್ಕಂಥದ್ದು ಗ್ರೀನ್ ಪ್ಲಾಂಟ್ಸ್ ಯಾವ ಸೋಲಾರ್ ಎನರ್ಜಿಯನ್ನ ತೆಗೆದುಕೊಂಡಿರ್ತಾವ, ಯಾವ ಎನರ್ಜಿ ಅದು? ಸೌರ ಶಕ್ತಿಯನ್ನ ಬಳಕೆ ಮಾಡಿರ್ತಾವ. ಈ ಸೌರ ಶಕ್ತಿಯನ್ನ ಯಾವ ಶಕ್ತಿಯಾಗಿ ಬದಲು ಮಾಡ್ತಾವ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಏನಾಗತ್ತಪ್ಪ ಅಂತಂದ್ರೆ ಸೋಲಾರ್ ಎನರ್ಜಿನ ಏನ್ ಮಾಡ್ತಾವ ಅಂದ್ರೆ ಅವು ಕೆಮಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಮಾಡ್ತಾವ. ಯಾವ ಎನರ್ಜಿ ಅಂದ್ರೆ ಕೆಮಿಕಲ್ ಎನರ್ಜಿ. ಫೋಟೋಸಿಂಥೆಸಿಸ್ ಪ್ರೊಸೆಸ್ ಅನ್ನ ನೀವು ಕೇಳಿರ್ತೀರಾ. ಪ್ರೊಡಕ್ಷನ್ ಆಫ್ ಫುಡ್, ಫುಡ್ ಅನ್ನ ತಯಾರು ಮಾಡ್ತಾವ. ಸೂರ್ಯನಿಂದ ಬರ್ತಕ್ಕಂತ ಸೌರಶಕ್ತಿಯನ್ನ ಬಳಕೆ ಮಾಡ್ಕೊಂಡು ಏನನ್ನ ತಯಾರು ಮಾಡ್ತಾವ ಅಂದ್ರ ಆಹಾರವನ್ನ ತಯಾರು ಮಾಡ್ತಾವ. ಯಾವ ಎನರ್ಜಿ ಅದು? Chemical energy. ನಾವ್ ಏನಂದ್ರೆ ಕೆಮಿ ಕೆಮಿಸ್ಟ್ರಿಯಲ್ಲಿ ಕಲ್ತಿರ್ತಕ್ಕಂಥದ್ದು C six H twelve O six ಏನ್ ಗ್ಲೂಕೋಸ್ ಇದೆ, this is chemical energy. ಇದೇನಾಗ್ತದೆ, ಕನ್ವರ್ಟ್ ಆಗ್ತದ, ಕೆಮಿಕಲ್ ಎನರ್ಜಿ ಆಗಿ ಕನ್ವರ್ಟ್ ಆಗ್ತದ. ಕ್ಲಿಯರ್? ಅಂದ್ರೆ ಇದಕ್ಕೆ ಆನ್ಸರ್ ಯಾವ್ದಾಗತ್ತೆ ಅಂತಂದ್ರೆ ಆಪ್ಷನ್ ಸಿ ಆಗತ್ತೆ, chemical energy. Next question, when blue litmus was added, when blue litmus was added to an unknown liquid. ಒಂದು ಬ್ಲೂ ಲಿಟ್ಮಸ್ ಅನ್ನ, ಇದು ಲಿಟ್ಮಸ್ ಯಾವ್ದಿದೆ ಅಂತಂದ್ರೆ ಇಲ್ಲಿ ಬ್ಲೂ ಲಿಟ್ಮಸ್ ಇದೆ ತಗೋರಿ. ಇದು ಯಾವ್ದು? Blue litmus.
ಬ್ಲೂ ಲಿಟ್ಮಸ್ ಇದೆ. ಅನ್ನೋನ್ ಸೊಲ್ಯೂಷನ್, ನೌನ್ ಅಂದ್ರೆ ಗೊತ್ತಿರ್ತಕ್ಕಂಥದ್ದು, ಅನ್ನೋನ್ ಲಿಕ್ವಿಡ್ ಅಂದ್ರೆ ಗೊತ್ತಿರದೇ ಇರತಕ್ಕಂಥ ಯಾವುದೋ ಒಂದು ಲಿಕ್ವಿಡ್ ಇದೆ, ಅನ್ನೋನ್ ಲಿಕ್ವಿಡ್ ಇದೆ ಅದರಲ್ಲಿ. It in a test tube, test ಒಳಗೆ ಏನ್ ಮಾಡಿದ್ದಾರೆ ಅಂತಂದ್ರೆ ಅನ್ನೋನ್ ಲಿಕ್ವಿಡ್ ಇದೆ, ಅದ್ರೊಳಗೆ ಏನ್ ಇರ್ತೈತಿ ಅಂದ್ರೆ ನಾವು ಬ್ಲೂ ಲಿಟ್ಮಸ್ ಅನ್ನ ಎತ್ತಾ ಇದ್ದೀವಿ. It turns red, it turns red. ಇದೇನಾಗಿದೆ? Blue litmus ಏನಾಗ್ತಾ ಇದೆ ನಮ್ಗೀಗ? ರೆಡ್ ಆಗ್ತಾ ಇದೆ. ಬ್ಲೂ ಲಿಟ್ಮಸ್ ಏನಾಗ್ತಾ ಇದೆ? ರೆಡ್ ಆಗ್ತಾ ಇದೆ. ಕ್ವಶನ್ ಏನಂತಂದ್ರೆ what was the liquid, what was the, ಹಂಗಾರ ಲಿಕ್ವಿಡ್ ಏನಾಗಿರ್ತದ? Option A an acid, water, an alkali, saline. ಯಾವ್ದಾಗತ್ತೆ ನಮ್ಗೆ ಆನ್ಸರ್ ಅಂತಂದ್ರೆ ಬ್ಲೂ ಟು ರೆಡ್ ಮಾಡ್ತಕ್ಕಂಥದ್ದು ಯಾವ್ದಂತಂದ್ರೆ ಆಸಿಡ್ ಆನ್ಸರ್ ಆಗತ್ತೆ. ವಾಟರ್ ರಿಯಾಕ್ಟ್ ಆಗೋದಿಲ್ಲ, ಯಾಕಂದ್ರೆ ವಾಟರ್ ಪಿ ಎಚ್ ಎಷ್ಟು ಸೆವೆನ್, ಸೊ ಅದು ರಿಯಾಕ್ಟ್ ಆಗೋದಿಲ್ಲ. ಆನ್ಸರ್ ಏನಾಗತ್ತೆ ಅಂದ್ರೆ ಬ್ಲೂ ಟು ರೆಡ್ ಅಂದಾಗ ಆಸಿಡ್ ಆಗತ್ತೆ, ರೆಡ್ ಟು ಬ್ಲೂ ಅಂದಾಗ ನಮ್ಗೆ ಏನಾಗತ್ತೆ? ಬೇಸ್ ಆಗತ್ತೆ. ಕ್ಲಿಯರ್? ಇದು ಆಸಿಡ್ ಬೇಸ್. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, sour tasting food is dash in nature. Sour taste, sour means ಹುಳಿ, ಸೋರ್ ಅಂದ್ರೆ ಏನಾಗುತ್ತೆ ನಮ್ಗೆ ಇಲ್ಲಿ? ಹುಳಿ. ಹುಳಿಯನ್ನ ಹೊಂದಿರತಕ್ಕಂತ ಆಹಾರ ಪದಾರ್ಥಗಳು ಏನಾಗಿರ್ತಾವ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನೋಡ್ರಿ, ಒಂದೇ ಚಾಪ್ಟರ್ ಮೇಲೆ ಕಂಟಿನ್ಯೂಸ್ ಎರಡು ಪ್ರಶ್ನೆಗಳು ಕೇಳಿದಾನ. ಹುಳಿ ಇರ್ತಕ್ಕಂಥ ಆಹಾರ ಪದಾರ್ಥಗಳು ಏನಾಗಿರ್ತಾವ ಅಂದ್ರೆ they are acidic in nature. ಹೆಂಗಿರ್ತಾವ ಅಂದ್ರೆ ಆಸಿಡ್, ಆಮ್ಲೀಯವಾಗಿರ್ತಾವ. ಹುಳಿ ಇರ್ತಕ್ಕಂಥ ಪದಾರ್ಥಗಳು ಆಮ್ಲೀಯ ಸ್ವಭಾವವನ್ನ ಹೊಂದಿರ್ತಾವೆ. ಹಂಗಾರೆ ಬೇಸ್ಗಳು ಯಾವ ರೀತಿ ಹೊಂದಿರ್ತಾವ ಅಂತಂದ್ರೆ ಬೇಸ್ಗಳು ಏನ್ ಹೊಂದಿರ್ತಾವ ಅಂದ್ರೆ ಬಿಟರ್ ಟೇಸ್ಟ್ ಅನ್ನ ಹೊಂದಿರ್ತಾವ. ಯಾವ ಟೇಸ್ಟ್? ಬಿಟರ್. ಬಿಟರ್ಸ್ ಅಂದ್ರೆ ಕಹಿಯಾಗಿರ್ತಾವ. ಆಮ್ಲಗಳು ಸಿಹಿ ರುಚಿಯನ್ನ, ಹುಳಿ ರುಚಿಯನ್ನ ಹೊಂದಿರ್ತಾವ. ಪ್ರತ್ಯಾಮ್ಲಗಳು ಏನಾಗಿರ್ತಾವ ಅಂದ್ರ ಕಹಿ ಹೊಂದಿರ್ತಾವ. ಅವಕ್ಕೆ ಏನ್ ಕರಿಬಹುದು ನಾವು? ಬೇಸಿಕ್ ಅಂತ ಕರಿಬಹುದು. Okay, neutral value P H ಎಷ್ಟು ಇರ್ತದೆ? ಸೆವೆನ್ ಇರ್ತದ. ಸೆವೆನ್ ಕಿಂತ ಕಡಿಮೆ ಇದ್ರೆ ಅಸಿಡಿಕ್ ಇರ್ತದ, ಸೆವೆನ್ ಕಿಂತ ಹೆಚ್ಚಿದ್ರೆ ಏನಾಗಿರ್ತದ? ಬೇಸಿಕ್ ಇರ್ತದ. ಇದು ಕಾನ್ಸೆಪ್ಟ್ ಏನಂದ್ರೆ ಆಸಿಡ್ ಬೇಸ್ ಚಾಪ್ಟರ್ ಮೇಲೆ ಕೇಳ್ತಕ್ಕಂಥದ್ದು. ಓಕೆ, ಇವು ಎಸ್ ಎಸ್ ಸಿ ಅಲ್ಲಿ ಕೂಡ ಸಿಂಪಲ್ ಪ್ರಶ್ನೆಗಳನ್ನ ಕೇಳಿದಾನೆ. ಓಕೆ, ಅಲ್ಲಿ ಕೂಡ ಇಂಥ ಪ್ರಶ್ನೆಗಳೇ ಬಂದಿದಾವ. ನೆಕ್ಸ್ಟ್ ನೋಡ್ರಿ, which of the following is the chemical change? ಯಾವುದು ಕೆಮಿಕಲ್ ರಾಸಾಯನಿಕ ಬದಲಾವಣೆ? ಸ್ವಲ್ಪ ಕಾನ್ಸೆಪ್ಟ್ ಕ್ಲಿಯರ್ ಆಗಿ ನೋಡ್ರಿ. ಕೆಮಿಕಲ್ ಚೇಂಜ್ ಇರ್ತಕ್ಕಂಥದ್ದು, ಇನ್ನೊಂದು ಫಿಸಿಕಲ್ ಚೇಂಜ್ ಅಂತ ಎರಡು ಕಾನ್ಸೆಪ್ಟ್ ಬರ್ತಾವ ಇಲ್ಲಿ. ಯಾವ ಕೆಮಿಕಲ್ ಚೇಂಜ್, ಇನ್ನೊಂದು ಫಿಸಿಕಲ್. ಸಿಂಪಲ್ ಒಂದು ಎಕ್ಸಾಂಪಲ್ ನೋಡ್ಕೊಂಡು ನೆನಪಿಟ್ಕೊಂಡ್ಬಿಡ್ರಿ. ಫಿಸಿಕಲ್ ಚೇಂಜ್, ಇಲ್ಲಿ chemical change are irreversible. Irreversible ಏನಾಗಿರ್ತಾವ ಅಂದ್ರ ಇರ್ರಿವರ್ಸಿಬಲ್. ಇವು ಏನಾಗಿರ್ತಾವ ಅಂದ್ರ ರಿವರ್ಸಿಬಲ್ ಆಗಿರ್ತಾವ. ಈ ಎರಡು ಕಾನ್ಸೆಪ್ಟ್ ಇದ್ರೆ ನಿಮ್ಗೆ ಪೂರ ಕ್ಲಿಯರ್ ಆಗಿ ಗೊತ್ತಾಗ್ಬಿಡ್ತದೆ. ನೋಡ್ರಿ, ರಿವರ್ಸಿಬಲ್ ಅಂದ್ರೆ ಹೊಳ್ಳಿ ಉಲ್ಟಾ ಬರಬೇಕು, ಇರ್ರಿವರ್ಸಿಬಲ್ ಅಂದ್ರೆ ಉಲ್ಟಾ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಚೇಂಜ್ ಅಂದ್ರೆ ಗೊತ್ತಾಗತ್ತೆ ನಿಮ್ಗೆ. ಚೇಂಜ್ ಅಂದ್ರೆ ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಗೆ ಬರೋದು. ಚೇಂಜ್ ಅಂದ್ರೆ ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಗೆ. ನೀವು ಸ್ಟೇಟ್ ಆಫ್ ಮ್ಯಾಟರ್ ಅಲ್ಲಿ ಕಲ್ತಿರ್ತಕ್ಕಂಥದ್ದು ಸಾಲಿಡ್, ಲಿಕ್ವಿಡ್, ಗ್ಯಾಸ್ ಇರ್ತಕ್ಕಂಥದ್ದು. ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಗೆ ಬಂದ್ರೆ ಅದು ಚೇಂಜ್ ಆಗತ್ತೆ. ಇಲ್ಲಿ ಫಿಸಿಕಲ್ ಚೇಂಜ್ ಮತ್ತು ಕೆಮಿಕಲ್ ಚೇಂಜ್ಗೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಿರಬೇಕು. ಕೆಮಿಕಲ್ ಚೇಂಜ್ ಅಂತಾರೆ ಒಂದು ಯಾವುದೋ ಒಂದು ವಸ್ತು ಇರ್ತದ, ಇದು ಒಂದು ಸಾರಿ ಚೇಂಜ್ ಆಯ್ತಂತ ಇಟ್ಕೊಳ್ಳಿ, ವಾಪಸ್ ಈ ಸ್ಥಿತಿಯನ್ನ ಪಡ್ಕೊಳ್ಳೋದಿಲ್ಲ. ಎಲ್ಲಿದು? ಕೆಮಿಕಲ್ ಚೇಂಜ್ ಒಳಗೆ ಇರ್ರಿವರ್ಸಿಬಲ್. ಫಾರ್ ಎಕ್ಸಾಂಪಲ್, ಇಲ್ಲಿ ಒಂದು ಹಾಳಿ ಇದೆ, ಈ ಹಾಳೆಯನ್ನ ಸುಟ್ಟ ಮೇಲೆ ಏನಾಗತ್ತೆ ನಮ್ಗೆ? ಇದು ಬೂದಿ ಆಗತ್ತ. ಹಾಳಿ ಸುಟ್ಟ ಮೇಲೆ ಬೂದಿ ಆಗತ್ತೆ, ವಾಪಸ್ ನೀವು ಬೂದಿಯನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ವಾಪಸ್ ನೀವು ಬೂದಿಯನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಇಲ್ಲಿ ಹಾಲಿದೆ ಅಂತ ತಿಳ್ಕೊರಿ, ಹಾಲನ್ನ ಏನ್ ಮಾಡ್ತೀರಪ್ಪ ಅಂದ್ರೆ ಮೊಸರು ಆಯ್ತು ಅಂದ್ರೆ ಮೊಸರು ವಾಪಸ್ ಏನಾಗೋದಿಲ್ಲ, ಹಾಲಾಗೋದಿಲ್ಲ. This is called as chemical change. ಇದಕ್ಕೆ ಏನಂತ ಕರಿತೀವಿ ನಾವು? Chemical change. Chemical changes are irreversible ಅಂತ ಕರಿತೀವಿ ನಾವು. ವಾಪಸ್ ನಿಮ್ಗೆ ಅದೇ ಸಿಗೋದಿಲ್ಲ. But in case of physical change ಏನಾಗ್ಬೋದು ಅಂತಂದ್ರೆ, ನೀವು ನೋಡ್ರಿ ಫಾರ್ ಎಕ್ಸಾಂಪಲ್ ಈಗ ಐಸ್ ಇದೆ, ಇದು ಐಸ್ ಅಂತ ಇಟ್ಕೊಳ್ಳಿ, ಐಸ್ ನೀರಾಗತ್ತೆ, ಇಲ್ಲಿ ಚೇಂಜಸ್ ಆಗಿದೆ, ಸಾಲಿಡ್ ಟರ್ನ್ಸ್ ಲಿಕ್ವಿಡ್ ಆಗಿದೆ. ನೀವು ವಾಪಸ್ ನೀರನ್ನ ತಂಪು ಮಾಡಿದಾಗ ಏನಾಗತ್ತೆ, ನಿಮ್ಗೆ ಐಸ್ ವಾಪಸ್ ಬರ್ತದ. This is called as physical change ಅಂತ ಕರಿತೀವಿ. ಇದಕ್ಕೆ ಏನಂದ್ರೆ ಫಿಸಿಕಲ್ ಚೇಂಜ್ ಅಂತ ಕರಿತೀರಿ. ಫಾರ್ ಎಕ್ಸಾಂಪಲ್ ಕಬ್ಬಿಣವನ್ನ ಕರಗಿಸೋದಾಗಿರ್ಬೋದು, ಇವಕ್ಕೆ ಏನಾದ್ರು ಫಿಸಿಕಲ್ ಚೇಂಜ್. ಈ ಎರಡು ಕಾನ್ಸೆಪ್ಟ್ ಗೊತ್ತಿರಬೇಕು. ಇದ್ರ ಮೇಲೆ ಮ್ಯಾಕ್ಸಿಮಮ್ ಕ್ವಶನ್ಸ್ ಅನ್ನ ಕೇಳಿದಾನೆ ನಮ್ಗೆ. ಈ ಕೆಳಗಿನ ಯಾವುದು ರಾಸಾಯನಿಕ ಬದಲಾವಣೆ ಕೆಮಿಕಲ್ ಚೇಂಜ್ ಆಗಿದೆ ಅಂತಂದ್ರೆ, ಒಂದು heating of iron to red hot, iron ಅನ್ನ ಹೀಟ್ ಮಾಡ್ತಕ್ಕಂಥದ್ದು, ಐರನ್ ಕಾಸುದು ಎಂತ ಬದಲಾವಣೆ ಆಗ್ತದೆ ಅಂದ್ರೆ ಅದು ಫಿಸಿಕಲ್ ಚೇಂಜ್ ಆಗತ್ತೆ. ಯಾಕೆ? ವಾಪಸ್ ನೀವೇನ ಐರನ್ ಅನ್ನ ಪಡ್ಕೋಬಹುದು ಅಂತಕ್ಕಂಥದ್ದು. ನೆಕ್ಸ್ಟ್ ಸೆಕೆಂಡ್ ನೋಡ್ರಿ, Magnetization of iron piece. Iron piece ಅನ್ನ ಮ್ಯಾಗ್ನೆಟೈಸ್ ಮಾಡೋದು. ಮ್ಯಾಗ್ನೆಟ್ ಅಂದ್ರೆ ಅಯಸ್ಕಾಂತ. ಐರನ್ ಅನ್ನ ಏನಪ್ಪಾ ಅಂದ್ರೆ ಮ್ಯಾಗ್ನೆಟಿಕ್ ಕಂಟಿನ್ಯೂಸ್ ತಿಕ್ಕಿದಾಗ ಏನಾಗತ್ತೆ ಅಂದ್ರೆ ಆ ಐರನ್ ಕೂಡ ಮ್ಯಾಗ್ ಏನಪ್ಪಾ ಅಂದ್ರೆ ವಸ್ತುಗಳನ್ನ ಹೀರ್ಕೋತದ, ಜಕ್ಕೋತದ. ಆದ್ರೆ ಬಳೋತಕ ಇರೋದಿಲ್ಲ, ಅದು ವಾಪಸ್ ಏನಾಗಿ ಬಿಡ್ತದ, ಕಬ್ಬಿಣ ಆಗಿಬಿಡ್ತದ. ಕಬ್ಬಣನ ಮ್ಯಾಗ್ನೆಟಿಕ್ ತಿಕ್ಕಿದಾಗ ಆ ಕಬ್ಬಣ ಕೂಡ ಮ್ಯಾಗ್ನೆಟ್ ತರ ವರ್ತಿಸ್ತದ, ಅಯಸ್ಕಾಂತದಂತೆ ವರ್ತಿಸ್ತದ. ನೀವ್ ಯಾವಾಗ ಆ ಕಬ್ಬಣ ಏನ್ ಮಾಡ್ತಾರೆ ಅಂದ್ರೆ ಸಪರೇಟ್ ಮಾಡಿದಾಗ ಒಂದ್ ಒಂದ್ ಎರಡ್ ಮೂರ್ ನಿಮಿಷ ಆದ್ಮೇಲೆ ಏನಾಗತ್ತೆ ಅಂದ್ರೆ ಕಬ್ಬಿನ ವಾಪಸ್ ಏನಾಗುತ್ತೆ, ತನ್ನ ರೂಪಕ್ಕೆ ಬರ್ತದ. ಅವಾಗ ಮ್ಯಾಗ್ನೆಟ್ ಯಾವುದೇ ವಸ್ತುಗಳನ್ನ ಹಿಡ್ಕೊಂಗಿಲ್ಲ. ನೆಕ್ಸ್ಟ್ ಇರ್ತಕ್ಕಂಥದ್ದು ರಸ್ಟಿಂಗ್ ಆಫ್ ಐರನ್ ಅಂತಂದ್ರೆ ಐರನ್ ತುಕ್ಕು ಹಿಡಿತಕ್ಕಂಥದ್ದು, ಕಬ್ಬಿನ ತುಕ್ಕು ಹಿಡಿತಕ್ಕಂಥದ್ದು. ಮ್ಯಾಕ್ಸಿಮಮ್ ಟೈಪ್ ಕ್ವಶನ್ ಕೇಳಿದಾನೆ. ರಸ್ಟಿಂಗ್ ಆಫ್ ಐರನ್ ಅಂತಕ್ಕಂಥದ್ದು ಎಂತ ಬದಲಾವಣೆ ಅಂದ್ರೆ ಅದು ಕೆಮಿಕಲ್ ಚೇಂಜ್. ಕಬ್ಬಿನ ತುಕ್ಕು ಹಿಡಿದ ಎಂತ ಬದಲಾವಣೆ ಅಂತಂದ್ರೆ ಅದು ಕೆಮಿಕಲ್ ಚೇಂಜ್ ಆಗತ್ತೆ. ಓಕೆ, ಆಕ್ಸಿಜನ್ ಜೊತೆ ಕೂಡ್ತದ, ಕಬ್ಬಿನ ಏನಪ್ಪಾ ಅಂದ್ರೆ ತನ್ನ ಪ್ರಾಪರ್ಟಿಯನ್ನ ಕಳ್ಕೊತದ. ಕಬ್ಬಿಣ ತುಕ್ಕು ಹಿಡಿತಂದ್ರೆ ಜಂಗ್ ಹಿಡಿತಂದ್ರೆ ಆ ವಸ್ತುಗಳನ್ನ ತೆಗೆದು ಬಿಡ್ತೀರಿ ನಾವು. ಓಕೆ, ಆ ತುಕ್ಕು ಹಿಡಿಬಾರ್ದಂದ್ರೆ ಏನ್ ಮಾಡ್ತಾರೆ ಅಂದ್ರೆ ನೀವು ಐರ ಏನ್ ಮಾಡ್ತಾರ, ಗ್ರೀಸಿಂಗ್ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಗ್ಯಾಲ್ವನೈಸೇಷನ್ ಪ್ರೊಸೆಸ್ ಬರ್ತದ, ಅಲ್ಲಿ ಜಿಂಕ್ ಅನ್ನ ಕೋಟಿಂಗ್ ಆಗಿ ಬಳಸ್ತದೆ. ಓಕೆ, ಇದು ಎಂತ ಬದಲಾವಣೆ ಅಂದ್ರೆ ರಸ್ಟಿಂಗ್ ಆಫ್ ಐರನ್ ಅಂತಕ್ಕಂಥದ್ದು this is chemical change ಆಗತ್ತೆ. ಎಂತ ಬದಲಾವಣೆ ಇದು? ಭೌತ ಬದಲಾವಣೆ ಆಗತ್ತೆ. ನೆಕ್ಸ್ಟ್ ನೋಡ್ರಿ, which of the following is not an inflammable substance? Not ಅಂದ್ರೆ ಇಲ್ಲ ಅಂತಕ್ಕಂಥದ್ದು. ಯಾವುದು ಈ ಕೆಳಗಿನ ಯಾವುದು ಇನ್ಫ್ಲೇಮೇಬಲ್ ಸಬ್ಸ್ಟೆನ್ಸ್ ಅಲ್ಲ ಅಂತ ಕೇಳಿದಾನೆ ಪ್ರಶ್ನೆ. ಇನ್ಫ್ಲೇಮೇಬಲ್, ಫ್ಲೇಮೇಬಲ್ ಅಂತಂದ್ರೆ ಉರಿಯೋದಂದಂಗೆ. ಫ್ಲೇಮೇಬಲ್ ಮೀನ್ಸ್ ಉರಿ, ಉರಿ ಹತ್ತತ್ಲ, ಉರಿಯುವುದು. ಈ ಕೆಳಗಿನ ಯಾವುದು ಉರಿಲಾರಂತ ವಸ್ತು ಅಂತ ಕೇಳಿದಾನೆ. ಉರಿ ಅಲ್ಲ, ಉರಿ, ಉರಿಯುವುದು. Okay, clear. ಇಲ್ಲಿ ನೋಡ್ರಿ, option A alcohol, oxygen, L P G, petrol, ನಾಲ್ಕು ಆಪ್ಷನ್ ಗಳನ್ನ ಕೊಟ್ಟಿದ್ದಾನೆ. ಇದಕ್ಕೆ ಯಾವ್ದು ಉರಿ ಹತ್ತಂಗಿಲ್ಲ ಅಂತ ಪ್ರಶ್ನೆ ಹೊಂದಿದೆ. ನೋಡ್ರಿ, ಆಪ್ಷನ್ ಎ ಆಲ್ಕೋಹಾಲ್ ಇದೆ. ಆಲ್ಕೋಹಾಲ್ಗೆ ಉರಿ ಹಚ್ಚಿದ್ರೆ ಉರಿ ಹತ್ತದ. You can test, ನೀವು ಟೆಸ್ಟ್ ಮಾಡಬಹುದು. ಆಲ್ಕೋಹಾಲ್ಗೆ ಉರಿ ಹಚ್ಚಿದಾಗ, ಸ್ಯಾನಿಟೈಸರ್ ಉರಿ ಹಚ್ಚಿದಾಗ ಏನಾಗ್ತದ ಅಂತಂದ್ರೆ ಅದು ಬೆಂಕಿ ಹತ್ಕೊಳ್ತದ. ಆದ್ರೆ ನೀವು ಆಕ್ಸಿಜನ್ ಏನಾಗೋದಿಲ್ಲ, ಫೈರ್ ಅನ್ನ ಹಿಡಿಯೋದಿಲ್ಲ, ಅದಕ್ಕೆ ಹಚ್ಚಿರ ಹತ್ತೋದಿಲ್ಲ.
ವಸ್ತುಗಳು ಉರಿಲಿಕ್ಕೆ ಆಕ್ಸಿಜನ್ ಬೇಕು, ಬಟ್ ಇದು ಫ್ಲೇಮೇಬಲ್ ಆಗೋದಿಲ್ಲ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಇರ್ತಕ್ಕಂಥದ್ದು ಎಲ್ ಪಿ ಜಿ ಕೂಡ ಉರಿ ಹಚ್ಚಿದ್ರೆ ಏನಾಗತ್ತ? ಉರಿ ಹತ್ತದ. ನೀವು ಪೆಟ್ರೋಲ್ ಉರಿ ಹಚ್ಚಿದಾಗ ಕೂಡ ಏನಾಗತ್ತ? ಪೆಟ್ರೋಲ್ ಉರಿ ಹತ್ತದ. ಇವು ಮೂರಕ್ಕೆ ಉರಿ ಹತ್ತದ, ಬಟ್ ಆಕ್ಸಿಜನ್ ನೀವು ಕಡ್ಡಿ ಕೊರದ ಆಕ್ಸಿಜನ್ ಕೊರದ್ರ ಉರಿ ಹತ್ತೋದಿಲ್ಲ. ತಿಳಿತಾ? ಇವೇನಂತಂದ್ರೆ ಮೂರು ಫ್ಲೇಮೇಬಲ್ ಇರ್ತಾವ. ಕ್ವಶನ್ ಏನಿದೆ ನಮ್ಗೆ? Which of the following is not an inflammable substance ಅಂತ ಕೇಳಿದಾರೆ. ನಮ್ಗೆ ಆನ್ಸರ್ ಯಾವಾಗತ್ತಂದ್ರೆ oxygen. Clear? Next, how many colours of light are in white light colour? ನೋಡ್ರಿ, ಒಂದು ಬಿಳಿಯ ಬೆಳಕಿನಲ್ಲಿ ಎಷ್ಟು ಬಣ್ಣಗಳದಾವ ಅಂತಂದ್ರೆ white light consist of seven colours. This is said by Newton. Newton ಅವ್ರು ಹೇಳ್ತಾರೆ ಒಂದು ಬಿಳಿಯ ಬೆಳಕು ಎಷ್ಟು ಬಣ್ಣವನ್ನು ಹೊಂದಿರ್ತದ? ಏಳು ಬಣ್ಣಗಳನ್ನು ಹೊಂದಿರ್ತದ. ಅದಕ್ಕೆ ನಿಮ್ ಕೋಡ್ ಗೊತ್ತಿರ್ತಕ್ಕಂಥದ್ದು ಏನು? ವಿಬ್ ಗಯಾರ್ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ಏನು? ವಿಬ್ ಗಯಾರ್. ಇದನ್ನು ಕೂಡ ಅಗ್ನಿವೀರಲ್ಲಿ ಪ್ರಶ್ನೆಯನ್ನ ಕೇಳಿದಾನೆ, ಈ ಕೋಡನ್ನ ಕೇಳಿದಾನೆ, ವಿಬ್ ಗಯಾರ್. ನೋಡ್ರಿ, ಎಷ್ಟು ಕಲರ್ಗಳು ಅಂತಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಟೋಟಲ್ ಎಷ್ಟು ಕಲರ್ ಅಂತಂದ್ರೆ ಏಳು ಬಣ್ಣಗಳಿಂದ ಆಗಿದೆ. ಕಾಮನ್ ಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳಿರ್ತಾವ ಅಂದ್ರೆ ಏಳು ಬಣ್ಣಗಳಿರ್ತಾವ. ಒಂದೇದು ಇರ್ತಕ್ಕಂಥದ್ದು ಯಾವ್ದಂದ್ರೆ ನಮ್ಗೆ ಇರ್ತಕ್ಕಂಥದ್ದು ವೈಲೆಟ್ ಕಲರ್ ಇದೆ, ವೈಲೆಟ್. ಎರಡನೇದು ಯಾವ್ದಂದ್ರ ಇಂಡಿಗೋ, ಎರಡನೇದು ಯಾವ್ದು? ಇಂಡಿಗೋ. ಥರ್ಡ್ ಒನ್ ಇರ್ತಕ್ಕಂಥದ್ದು ಬ್ಲೂ, ಕೋಡ್ ಮಾಡಿ ಬರ್ಕೊಂಡ್ ಇಟ್ಕೊಳ್ಳಿ. ಮೂರನೇದು ಯಾವ್ದು ಅಂದ್ರೆ ಬ್ಲೂ. ಒಂದನೇದು ವೈಲೆಟ್, ಇಂಡಿಗೋ, ಬ್ಲೂ. ನೆಕ್ಸ್ಟ್ ಇರ್ತಕ್ಕಂಥದ್ದು ಗ್ರೀನ್. ಮುಂದಿಂದ ಯಾವ್ದು? ಗ್ರೀನ್. ಗ್ರೀನ್ ಆದ್ಮೇಲೆ ಯೆಲ್ಲೋ ಇರ್ತದ, ಯೆಲ್ಲೋ ಆದ್ಮೇಲೆ ಆರೆಂಜ್ ಇರ್ತದ, ಆರೆಂಜ್ ಆದ್ಮೇಲೆ ಲಾಸ್ಟ್ ಒನ್ ರೆಡ್ ಇರ್ತಕ್ಕಂಥದ್ದು. ಇವೇನಂತಂದ್ರೆ ಕಾಮಣ್ಣ ಬಿಲ್ಲಿನಲ್ಲಿ ಕಂಡು ಬರ್ತಕ್ಕಂಥ ಬಣ್ಣಗಳು. ಒಂದು ಸಾರಿ ಎಕ್ಸಾಮ್ ನಲ್ಲಿ ಈ ಕೋಡನ್ನ ಕೇಳಿದಾನೆ, ಸೀರಿಯಲ್ ನೆನ್ಪಿಟ್ಕೊಡ್ರಿ, ವಿಬ್ ಗಯಾರ್ ಅಂತ ನೆನ್ಪಿಡ್ಬೇಕು. ಹೌದು. ಹಾಗಾದ್ರೆ ಮಧ್ಯದಲ್ಲಿ ಇರ್ತಕ್ಕಂಥ ಬಣ್ಣವನ್ನ ಕೂಡ ಕೇಳಿದಾನೆ, ಅದು ಗ್ರೀನ್ ಇರ್ತಕ್ಕಂಥದ್ದು. ಹಾಗಾದ್ರೆ ಈ ಕಾಮನ್ ಬಿಲ್ಲಿನ ಬಣ್ಣಗಳಲ್ಲಿ ಹೆಚ್ಚು ಬಾಗ್ತಕ್ಕಂಥ ಬಣ್ಣ ಯಾವ್ದಂದ್ರೆ ಯಾವ್ದು? ಹೆಚ್ಚು ಬಾಗ್ತಕ್ಕಂಥದ್ದು ವೈಲೆಟ್. ಹೆಚ್ಚು ಬಾಗೋದು ಯಾವ್ದು? ವೈಲೆಟ್. ಕಡಿಮೆ ಬಾಗ್ತಕ್ಕಂಥದ್ದು ಯಾವ್ದಂದ್ರೆ ಕೆಂಪು. ಕಡಿಮೆ ಬಾಗೋದು ಯಾವ್ದು? ಕೆಂಪು, ರೆಡ್. ಬೆಂಡ್ ಆಗ್ತಕ್ಕ ಕಡಿಮೆ ಬೆಂಡ್ ಆಗೋದು ರೆಡ್, ಹೆಚ್ಚಿಗೆ ಬೆಂಡ್ ಆಗೋದು ಯಾವ್ದಂದ್ರೆ ವೈಲೆಟ್. ತಿಳಿತಾ? ನೆಕ್ಸ್ಟ್ ಪ್ರಶ್ನೆ ಅಂದ್ರೆ answer, how many colours of light are in white light colour ಅಂತಂದ್ರೆ ಎಷ್ಟು? ಸೆವೆನ್. ಆನ್ಸರ್ ಏನಾಗುತ್ತೆ? Seven. You have to remember this code. Clear? Next, the image formed in a plane mirror. Plane mirror ನಲ್ಲಿ ಫಾರ್ಮ್ ಆಗ್ತಕ್ಕಂಥ ಇಮೇಜ್ ಯಾವ ರೀತಿ ಇರ್ತಂದ್ರೆ that is laterally inverted, inverted ಆಗಿರ್ತದ, ತಲೆ ಕೆಳಗಾಗಿರ್ತಕ್ಕಂಥ ಪ್ರತಿಬಿಂಬ ಕಂಡು ಬರ್ತದ ಪ್ಲೇನ್ ಮಿರರ್ ನಲ್ಲಿ. ನೆಕ್ಸ್ಟ್ ಯಾವಾಗ್ಲೂ ಏನಾಗಿರ್ತಂದ್ರ ಪ್ಲೇನ್ ಮಿರರ್ ಅಲ್ಲಿ ನೀವು ಎಷ್ಟು ಇರ್ತಾರಲ್ಲ ಅಷ್ಟೇ ಇಮೇಜ್ ಅನ್ನ ತೋರಿಸ್ತಿರ್ತದ ಪ್ಲೇನ್ ಮಿರರ್ ನಲ್ಲಿ. ಕ್ಲಿಯರ್? ಸೈಜ್ ಸೇಮ್ ಇರ್ತದೆ. ಲ್ಯಾಟ್ರಲ್ಲಿ ಅಂತಂದ್ರೆ ನೀವು ಎಡಗೈಯನ್ನ ಎತ್ತಿದಾಗ ಬಲಗೈ ಕಾಣ್ತದ, ಬಲಗೈಯನ್ನ ಎತ್ತಿದಾಗ ಎಡಗೈ ಕಾಣ್ತದ. Next, in which of the following medium will sound travel at the fastest speed? ಕೆಳಗಿನ ಯಾವ ಮಾಧ್ಯಮದಲ್ಲಿ ಶಬ್ದ, ಸೌಂಡ್ ಮೀನ್ಸ್ ಶಬ್ದ, ಶಬ್ದ ವೇಗವಾಗಿ ಚಲಿಸ್ತದ ಅಂತ ಪ್ರಶ್ನೆ ಕೇಳಿದಾನೆ. ಯಾವ ಮಾಧ್ಯಮದಲ್ಲಿ ಶಬ್ದ ವೇಗವಾಗಿ ಚಲಿಸ್ತದ ಅಂತಂದ್ರೆ ನೋಡ್ರಿ, ನಿಮ್ಗೆ ಏನ್ ನೆನಪಿರ್ಬೇಕಂದ್ರೆ ಮೊದಲು ಅತಿ ಹೆಚ್ಚು ಚಲಿಸ್ತಕ್ಕಂತ ಮೀಡಿಯಾ ಯಾವ್ದಂದ್ರೆ ಸಾಲಿಡ್ ಒಳಗೆ ಘನ ವಸ್ತುವಿನಲ್ಲಿ ಅತಿ ಹೆಚ್ಚು ಶಬ್ದ ಚಲಿಸ್ತದ. ನೀವು ಅನ್ಕೊಂಡಿರ್ಬೋದು ಗಾಳಿಯಲ್ಲಿ ಅಂತ, ತಪ್ಪು. ಅತಿ ಹೆಚ್ಚು ಚಲಿಸೋದಿಲ್ಲ ಅಂದ್ರೆ ಸಾಲಿಡ್. ಸಾಲಿಡ್ ಆದ್ಮೇಲೆ ಯಾವ್ದು ಬರ್ತದ? ಲಿಕ್ವಿಡ್ ಬರ್ತದ. ಲಿಕ್ವಿಡ್ ಆದ್ಮೇಲೆ ಯಾವ್ದಂದ್ರೆ ನಮ್ಗೆ ಗ್ಯಾಸ್ ಬರ್ತದ. ನೋಡ್ರಿ, ಆಪ್ಷನ್ ನೋಡ್ಬೇಕಾಗತ್ತೆ. ಇಲ್ಲಿ ಏನ್ ಕೊಟ್ಟಿದ್ದಾನೆ? ಇನ್ನು ಬೋತ್ ಲಿಕ್ವಿಡ್ ಅಂಡ್ ಗ್ಯಾಸ್ ಅಂತ ಕೊಟ್ಟಿದ್ದಾನೆ, ಎರಡೂದ್ರಲ್ಲಿ ಕೊಟ್ಟಿದ್ದಾನೆ, ಲಿಕ್ವಿಡ್ ಮತ್ತು gas. Next B option solid, ಘನ ವಸ್ತುವಿನಲ್ಲಿ ಅಂತ ಕೊಟ್ಟಿದ್ದಾನೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ಲಿಕ್ವಿಡ್ ಕೊಟ್ಟಿದ್ದಾನೆ, ಲಾಸ್ಟ್ ಒಂದು ಗ್ಯಾಸ್ ಕೊಟ್ಟಿದ್ದಾನೆ. ಮ್ಯಾಕ್ಸಿಮಮ್ ಅಂತ ಕೇಳಿದಾಗ ಫಾಸ್ಟರ್ ಸ್ಪೀಡ್ ಅಂತಂದ್ರೆ ಯಾವ್ದಾಗತ್ತೆ ನಮ್ಗೆ? ಆಪ್ಷನ್ ಎ ಸಾಲಿಡ್ ಆಗತ್ತೆ. ಕೆಲವೊಂದ್ಸರಿ ಏನ್ ಮಾಡ್ತಾನೆ, ಎಕ್ಸಾಂಪಲ್ ಕೊಟ್ಟು ಕೇಳ್ತಾನೆ ಎದ್ರೊಳಗೆ ಸ್ಪೀಡ್ ಅಂತಂದ್ರೆ. ಫಾರ್ ಎಕ್ಸಾಂಪಲ್ ನೋಡ್ರಿ, option A air, option B water, option C iron rod, option D all of these ಅಂತ ಕೊಡ್ತಾನೆ. ಇಲ್ಲಿ ನೋಡ್ರಿ, ನಮ್ಗೆ ಸಾಲಿಡ್ ಲಿಕ್ವಿಡ್ ಗ್ಯಾಸ್ ಅಂತ ಮೆನ್ಷನ್ ಮಾಡಿಲ್ಲ, ಬಟ್ ನೀವು ಆಪ್ಷನ್ ತಗೋಬೇಕಾಗತ್ತೆ. ಏರ್ ಎದ್ರೊಳಗೆ ಬರ್ತದೆ ನಮ್ಗೆ ಏರ್ ಅನ್ನೋದು ಗ್ಯಾಸ್ ಆಗತ್ತೆ, ವಾಟರ್ ಅನ್ನೋದು ಲಿಕ್ವಿಡ್ ಆಗತ್ತೆ, ಐರನ್ ರಾಡ್ ಅನ್ನೋದು ಏನಾಗತ್ತೆ? ಸಾಲಿಡ್. ಹಂಗಾರ ಇವು ಆಪ್ಷನ್ ಆಗಿದ್ರೆ ಏನ್ ಹಾಕ್ಬೇಕು ನಾವ್ ಇಲ್ಲಿ? ಆಪ್ಷನ್ ಸಿ ಐರನ್ ರಾಡ್ ಅಂತ ಹಾಕ್ಬೇಕು. ಈ ತರ ಪ್ರಶ್ನೆಗಳನ್ನ ಕೇಳಿದಾನೆ. ಕ್ಲಿಯರ್? ಸಾಲಿಡ್ ನಲ್ಲಿ ಅತಿ ಹೆಚ್ಚು ಶಬ್ದ ಚಲಿಸ್ತದ, ಅದಾದ್ಮೇಲೆ ಲಿಕ್ವಿಡ್, ಲಿಕ್ವಿಡ್ ಆದ್ಮೇಲೆ ಥರ್ಡ್ ಒನ್ ಯಾವುದು? Gaseous state. Clear? Next ಪ್ರಶ್ನೆ, by which method does heat transfer from sun to the earth? ಸೂರ್ಯನಿಂದ ಏನಪ್ಪಾ ಅಂತಂದ್ರೆ ಅರ್ತ್ ಭೂಮಿಗೆ ವಿಕಿರಣಗಳು ಏನಪ್ಪಾ ಅಂದ್ರೆ ಹೋಗ್ತಾವ. ಸೂರ್ಯನಿಂದ ಬರ್ತಕ್ಕಂತ ವಿಕಿರಣಗಳನ್ನ ಭೂಮಿಯಲ್ಲಿ ಉಪಯೋಗ ಹಾಕೊಂಡು ವಾಪಸ್ ಏನಾಗ್ತಾವ ರೇಡಿಯೇಷನ್ಸ್ ವಾಪಸ್ ಏನಾಗ್ತಾವ ಅಂದ್ರೆ ಹೋಗ್ತಿರ್ತಾವ. ಇವು ಟ್ರ್ಯಾಪ್ ಆಗ್ಬಾರ್ದಿಲ್ಲ. ಟ್ರ್ಯಾಪ್ ಆದ್ರೆ ಏನಾಗತ್ತೆ ನಮ್ಗೆ? ಗ್ಲೋಬಲ್ ವಾರ್ಮಿಂಗ್ ಆಗತ್ತೆ. ರೇಡಿಯೇಷನ್ಸ್ ಇದಕ್ಕೆ ಏನ್ ಕರಿತೀವಿ ನಾವು ಅಂದ್ರೆ ರೇಡಿಯೇಷನ್ಸ್ ಅಂತ ಕರಿತೀವಿ. ಕ್ಲಿಯರ್? ನೆಕ್ಸ್ಟ್ ನೋಡ್ರಿ, fourteenth question, in which of the following type organism autotrophic nutrition is found? Nutrition ಅಂದ್ರೆ ಮೊದಲಿಗೆ ಪೋಷಣೆ, ಆಹಾರವನ್ನ ಪಡ್ಕೊಂಡ್ ಅದನ್ನ ಏನ್ ಮಾಡೋದಂದ್ರೆ ಜೀರ್ಣ ಮಾಡ್ಕೋದಕ್ಕೆ ಏನ್ ಕರಿತೀವಿ ಅಂದ್ರ ನ್ಯೂಟ್ರಿಷನ್ ಅಂತ ಕರಿತೀವಿ. ಇಲ್ಲಿ ಎರಡು ಟೈಪ್ ಬರ್ತಾವ, ಒಂದು ಅಟೋಟ್ರಾಪಿಕ್, ಒಂದೇದು ಯಾವ್ದು ಅಟೋಟ್ರಾಪಿಕ್, ಇನ್ನೊಂದು ಯಾವ್ದಂದ್ರೆ ಹೆಟಿರೋಟ್ರಾಪಿಕ್. ಎರಡು ಕಾನ್ಸೆಪ್ಟ್ ಬರ್ತಾವ ಇಲ್ಲಿ, ಅಟೋಟ್ರಾಪಿಕ್ ಇನ್ನೊಂದು ಹೆಟಿರೋಟ್ರಾಪಿಕ್. ಅಟೋಟ್ರಾಪಿಕ್ ಕನ್ನಡದಲ್ಲಿ ಏನ್ ಕರಿತೀವಿ ಅಂದ್ರೆ ನಾವು ಸ್ವಪೋಷಕಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ಸ್ವಪೋಷಕಗಳು. ಇದು ಪರಪೋಷಕಗಳು ಅಂತ ಕರಿತೀವಿ. ಸ್ವಪೋಷಕಗಳು, ಪರಪೋಷಕಗಳು. ಇಲ್ಲಿ in which of the following type of organism autotrophic nutrients found? Autotrophic ಅಂದ್ರೆ ಸ್ವಪೋಷಣೆ ಕೆಳಗಿನ ಯಾವುದರಲ್ಲಿ ಕಂಡು ಬರ್ತದೆ ಅಂತ ಕೇಳ್ತಾರೆ. ನಮ್ಗೆ ಕಾಮನ್ ಆಗಿ ಗೊತ್ತಿರ್ತಕ್ಕಂಥದ್ದು green plants are autotrophic in nature. ಎಲ್ಲ ಹಸಿರು ಸಸ್ಯಗಳು ಏನಾಗಿರ್ತಾವ ಅಂದ್ರೆ ಅಟೋಟ್ರೋಪಿಕ್, ತಮ್ಮ ಆಹಾರವನ್ನು ಏನ್ ಮಾಡ್ತಾವ ಅಂದ್ರೆ ತಾವೇ ತಯಾರಿಸ್ಕೊಳ್ತಾವ. ಇಲ್ಲಿ ಆಪ್ಷನ್ ನೋಡ್ರಿ, ಒಂದೇದು ಪಂಗಿ ಇದೆ, ಪಂಗಿ ಯಾವತ್ತೂ ಆಹಾರವನ್ನ ತಯಾರಿಸ್ಕೊಳ್ಳಲ್ಲ. ನೆಕ್ಸ್ಟ್ ವೈರಸ್ ನೋಡ್ರಿ, ಬೇರೆ ಜೀವಿಯ ದೇಹದಲ್ಲಿ ಮಾತ್ರ ಜೀವಂತ ಇರ್ತದ. ಸೇಮ್ ಪ್ರೋಟೋಜೋನ್ ಕೂಡ ಅದೇ ರೀತಿ. ಆದ್ರೆ ನೋಡ್ರಿ, ಕೆಲವೊಂದಿಷ್ಟು ಬ್ಯಾಕ್ಟೀರಿಯಾಗಳು ಏನಾಗಿರ್ತಾವ ಅಂದ್ರೆ ಅಟೋಟ್ರೋಪಿಕ್ ನ್ಯೂಟ್ರಿಷನ್ ಹೊಂದಿರ್ತಾವ. ಬ್ಲೂ ಗ್ರೀನ್ ಅಲ್ಗಿ ಅಂತಕ್ಕಂಥದ್ದು. ಇವ್ ಏನ್ ಮಾಡ್ತಾವ ಅಂತಂದ್ರ ನಮಗೆ ಆ, ತಮ್ಮ ಆಹಾರವನ್ನ ಬ್ಯಾಕ್ಟೀರಿಯಾಗಳು ಏನ್ ಮಾಡ್ತಾವ ಅಂದ್ರ ತಾವೇ ತಯಾರಿಸ್ಕೊಳ್ತಾವ. ಅದಕ್ಕೆ ನಮ್ಗೆ ಆನ್ಸರ್ ಯಾವ್ದಾಗತ್ತೆ ಅಂದ್ರೆ ಹದಿನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಡಿ ಆಗತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, Instrument use to measure earthquake is known as. Earthquake ಅನ್ನ ಮೇಜರ್ ಮಾಡ್ಲಿಕ್ಕೆ ಬಳಸ್ತಕ್ಕಂಥ ಉಪಕರಣ ಯಾವ್ದಂತ ಕೇಳಿದಾನೆ. ನಿಮ್ಗೆ ಆನ್ಸರ್ ಡೈರೆಕ್ಟ್ ಗೊತ್ತಾಗಿರ್ತದೆ, ಯಾವ್ದಂದ್ರೆ ಸಿಸ್ಮೋಗ್ರಾಫ್ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗತ್ತೆ ಗೈಸ್. ಓಕೆ, ಇವತ್ತು ಇವೇನಪ್ಪಾ ಅಂದ್ರೆ ಹತ್ತೊಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ. ನಾಳೆಯಿಂದ ಏನಪ್ಪಾ ಅಂದ್ರೆ ಎಸ್ ಎಸ್ ಸಿ ಪರೀಕ್ಷೆಯನ್ನ ಬರೀತಕ್ಕಂಥ ಎಲ್ಲ ಒಂದು ನಮ್ಮ ಗ್ಲೋಬಲ್ ಎಜುಕೇಶನ್ ಯೂಟ್ಯೂಬ್ ಚಾನೆಲ್ ಎಲ್ಲ ಒಂದು ವೀಕ್ಷಕರಿಗೆ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿ ವತಿಯಿಂದ ತುಂಬ ಹೃದಯದ ಏನಪ್ಪಾ ಅಂತಂದ್ರೆ ಒಂದು ನಿಮಗೆ ಹಾರೈಕೆಗಳನ್ನ ಕೊಡ್ತಾ ಇದೀವಿ. Thank you one and all, thank you.